ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸೆಪ್ಟೆಂಬರ್ 12, 13 ಮತ್ತು 14ರಂದು ರಾಜ್ಯಮಟ್ಟದ ಮಾನಸಿಕ ಆರೋಗ್ಯ ತಜ್ಞರ ಸಮ್ಮೇಳನವನ್ನು ತೇಗೂರಿನಲ್ಲಿರುವ ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಆಯೋಜಿಸಲಾಗಿದೆ ಎಂದು ಭಾರತೀಯ ಮನೋವೈದ್ಯಕೀಯ ಸಂಘ ಕರ್ನಾಟಕ ಶಾಖೆಯ 25ನೇ ವಾರ್ಷಿಕ ಸಮ್ಮೇಳನ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ತಿಳಿಸಿದರು.
ಕರ್ನಾಟಕ ಶಾಖೆ ಇಂದ ಒಂದು ಇದು ಮಾಡ್ತಾ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ 12, 13, 14ಕ್ಕೆ. 12ನೇ ತಾರೀಕು ಒಂದು ಕಾಲ್ನಡಿಗೆ ಜಾಥಾ ಇರುತ್ತೆ. ಆ ಕಾಲ್ನಡಿಗೆ ಜಾಥಾದಲ್ಲಿ ಮನೋರೋಗದ ಬಗ್ಗೆ ಕೆಲವು ಮಿತ್ಸ್ ಇರುತ್ತಲ್ಲ, ಏನದಪ್ಪ ಮೂಢನಂಬಿಕೆಗಳು, ಅದ್ರ ಬಗ್ಗೆ ಸ್ಲೋಗನ್ಸ್ ಇಟ್ಕೊಂಡ್ಬಿಟ್ಟು ಒಂದು ವಾಕ್ ಮಾಡ್ತೀವಿ. ವಾಕಥಾನ್ ಇರುತ್ತೆ ಒಂದು ಹನುಮಂತಪ್ಪ ಸರ್ಕಲಿಂದ ಆಜಾದ್ ಪಾರ್ಕ್ ತನಕ. ನರ್ಸಿಂಗ್ ಕಾಲೇಜು ಸ್ಟೂಡೆಂಟ್ಸು, ಡಾಕ್ಟರ್ಸು ಎಲ್ಲರೂ ಬರ್ತಾರೆ. ಅವತ್ತು ಸಾರ್ವಜನಿಕರು ಬರ್ತಾರೆ. ಕೊಟ್ಟರೆ ಮಾನಸಿಕ ರೋಗದ ಬಗ್ಗೆ ತುಂಬ ತಪ್ಪು ತಿಳುವಳಿಕೆಗಳಿದೆ ಜನರಲ್ಲಿ, ಮನಸ್ಸಲ್ಲಿ. ಅದನ್ನು ಹೋಗಲಾಡಿಸೋದಕ್ಕೆ ನಾವು ಆದಷ್ಟು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದಾದಮೇಲೆ ಅದು 9 ಗಂಟೆಗಿದೆ ಸರ್, 9ರಿಂದ 10ರ ತನಕ. 10 ಗಂಟೆ ಮೇಲೆ MES ಕಾಲೇಜಲ್ಲಿ, ಅಲ್ಲಿ ಇದೆಯಲ್ಲ ಕಾನ್ಫರೆನ್ಸ್ ಹಾಲ್ ಇದೆಯಲ್ಲ, ಅಲ್ಲಿ ಮಹಿಳಾ ಮತ್ತು ಸಾಮಾಜಿಕ ಜಾಲತಾಣ, ಮಹಿಳಾ ಮತ್ತು ಸಾಮಾಜಿಕ ಜಾಲತಾಣ, ಅದರಿಂದ ಮಹಿಳೆಯರಿಗೆ ಆಗುವಂಥ ಒಂದು ದುಷ್ಪರಿಣಾಮಗಳು ಒಂದು ಸಂವಾದ ಇದೆ ಸರ್, ಇಂಟರಾಕ್ಟಿವ್ ಸೆಷನ್. ಅಲ್ಲಿ ಡಾಕ್ಟರ್ BN Ravish ಅಂತ ಅವರು HOD department of, ಅಂದರೆ head of department, Mysuru medical college ಮನೋವೈದ್ಯಕೀಯ ವಿಭಾಗ, ಅವ್ರು ಬರ್ತಾ ಇದ್ದಾರೆ. ಮತ್ತೊಬ್ಬರು ಪೊಲೀಸ್ ಅಧಿಕಾರಿಗಳು, ನುರಿತ ಪೊಲೀಸ್ ಅಧಿಕಾರಿಗಳು, ಮತ್ತು ಇನ್ನೊಬ್ಬರು ಲಾಯರ್ ಬರ್ತಾ ಇದ್ದಾರೆ ಸರ್, ಅಡ್ವೊಕೇಟ್. 3 ಜನ, ಒಬ್ಬರು ಲೀಗಲ್ ಪಾಯಿಂಟ್ಸ್ ಮಾತಾಡ್ತಾರೆ, ಇನ್ನೊಬ್ಬರು ಇದ್ರ ಬಗ್ಗೆ ಪೊಲೀಸ್ ಇದ್ರ ಬಗ್ಗೆ ಯಾವ ಥರ ಕಂಪ್ಲೇಂಟ್ಸ್ ಕೊಡಬೇಕು ಆ ಥರ ಮಾತಾಡ್ತಾರೆ. ಇವರು ಅದರ ದುಷ್ಪರಿಣಾಮಗಳ ಬಗ್ಗೆ ಏನೇನು ಯಾವ ಥರ ಸಾಮಾಜಿಕ ಜಾಲತಾಣ ಉಪಯೋಗಿಸ್ಬೇಕು ಅಂತ ಒಂದು ಅರಿವು ಮೂಡಿಸ್ತಾರೆ ಯಾರು ನಮ್ಮ ಮನೋರೋಗ ತಜ್ಞರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವಾರು ವಿಚಾರಗೋಷ್ಠಿಗಳು, ಪ್ರಬಂಧಗಳು ಮಂಡನೆಯಾಗಲಿದೆ. ಸಮ್ಮೇಳನದ ಅಂಗವಾಗಿ ನಗರದ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಜಿಲ್ಲಾ ಆಸ್ಪತ್ರೆಯವರೆಗೆ ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಜಾಥಾ ನಡೆಸಲಾಗುವುದು ಎಂದರು.
13ನೇ ತಾರೀಕು ಅವತ್ತೇ ಬೆಳಗ್ಗೆ ಮೆಡಿಕಲ್ ಕಾಲೇಜಲ್ಲಿ, 12ನೇ ತಾರೀಕು ಮೆಡಿಕಲ್ ಕಾಲೇಜಲ್ಲಿ ಪ್ಯಾರಲಲ್ ಆಗಿ ಇಲ್ಲಿ ನಾವು ಇಲ್ಲಿ ಇದು ಮಾಡಿ ಕಾರ್ಯಾಗಾರ ಇದು ಮಾಡ್ತಾ ಇರ್ತೀವಿ, ಏನೋ ಕಾರ್ಯಾಗಾರ ಆಗ್ತಾ ಇರುತ್ತೆ ಇಲ್ಲಿ, ಅಲ್ಲಿ ಕಾರ್ಯಾಗಾರ ಆಗುತ್ತೆ ಸರ್ ಮೆಡಿಕಲ್ ಕಾಲೇಜಲ್ಲಿ. KMC Mangalore, KMC ಮಣಿಪಾಲಿಂದ ಕೆಲವು ಇವರುಗಳು ಬರ್ತಾ ಇದ್ದಾರೆ, ಪ್ರಾಧ್ಯಾಪಕರು, ಸೈಂಟಿಫಿಕ್ ಟೀಮ್ ಬರ್ತಾ ಇದೆ, ಅವ್ರುಗಳಿಗೆ ಹೇಳ್ಕೊಡ್ತಾರೆ ಸರ್. ಅದು ಮೆಡಿಕಲ್ ಕಾಲೇಜಲ್ಲಿ ಆಗುತ್ತೆ ಸರ್. ಚಿಕ್ಕಮಗಳೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ಸಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಮತ್ತು 14ಕ್ಕೆ ಕರೆಕ್ಟ್ ಪ್ರೋಗ್ರಾಮ್ ಶುರು ಆಗುತ್ತೆ. ಇನಾಗ್ರೇಷನ್ ಎಲ್ಲ ಇದೆ. ಇನಾಗ್ರೇಷನ್ ಎಲ್ಲ ಆದಮೇಲೆ ಸುಮಾರು 600ರಿಂದ 700 ಜನ ಮನೋವೈದ್ಯರು ಆಗಲೇ ನೋಂದಣಿ ಮಾಡಿದ್ದಾರೆ, ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಬೇರೆ ರಾಜ್ಯಗಳಿಂದನೂ ಬರ್ತಾ ಇದ್ದಾರೆ ಸರ್. ಡೆಲ್ಲಿಯಿಂದ 28 ಜನ ಬರ್ತಾ ಇದ್ದಾರೆ. 28 ಜನ ಬೇರೆ ರಾಜ್ಯಗಳಿಂದನೂ ಸ್ಪೀಕರ್ಸು ಮತ್ತು ಕೆಲವರು ಡೆಲಿಗೇಟ್ಸ್ ಥರನೂ ಬರ್ತಾ ಇದ್ದಾರೆ ಸರ್. ಅವತ್ತು ಸೈಂಟಿಫಿಕ್ ಎಕ್ಸ್ಚೇಂಜ್ ಆಫ್ ನಾಲೆಜ್ ಅಂದರೆ ನಮ್ಮ ಮನೋರೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇದಿರುತ್ತೆ sir, conference, whatever conference, lecture sessions ಇರುತ್ತೆ ಸರ್. ನಮ್ಗೆ ಮಾತ್ರ ಅದು ಬೇರೆ ಡಾಕ್ಟರ್ಸ್ಗೆ ಅರ್ಥ ಆಗೋದಿಲ್ಲ. ನಮ್ಮ ಸೈಕ್ಯಾಟ್ರಿಸ್ಟ್ಗಳು ಇರ್ತಾರೆ ಸರ್ ಅಲ್ಲಿ. ಅದು ಅಷ್ಟೇ ಮೆಡಿಕಲ್ ಕಾಲೇಜಲ್ಲಿ ಆಗುತ್ತೆ.
ಅವ್ರಿಗೆ ಮಾತ್ರ ಕಾರ್ಯಾಗಾರ.
ಹೌದು, ಕಾರ್ಯಾಗಾರ, ಅದು ಕಾನ್ಫರೆನ್ಸು.
ಸುದ್ದಿಗೋಷ್ಠಿಯಲ್ಲಿ ಖಜಾಂಚಿ ಡಾಕ್ಟರ್ ಚಂದ್ರಶೇಖರ್, ಕಾರ್ಯದರ್ಶಿ ವಿನಯ್ ಕುಮಾರ್ ಉಪಸ್ಥಿತರಿದ್ದರು.